ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಉಡುಪಿಯ ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆಯಲ್ಲಿ ಗ್ರಾಹಕರು ಚಿನ್ನಾಭರಣಗಳನ್ನು ಖರೀದಿಸಿ ಸಂಭ್ರಮಿಸಿದ್ದಾರೆ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಬೆಳಗ್ಗಿನಿಂದಲೇ ಗ್ರಾಹಕರು ಆಗಮಿಸಿ ಚಿನ್ನಾಭರಣ ಕೊಂಡುಕೊಂಡರು. ಚಿನ್ನ, ಬೆಳ್ಳಿ, ಡೈಮಂಡ್ಸ್ ಘಟಕದಲ್ಲಿ ಗ್ರಾಹಕರು ವಿವಿಧ ವಿನ್ಯಾಸದ ಆಭರಣ ಕೊಂಡು ಸಂಭ್ರಮಿಸಿದರು.
ದಿನದ ಶುಭಾಶಯಗಳು. ಇಂದು ನಮ್ಮ ಮಳಿಗೆಯಲ್ಲಿ ಅಕ್ಷಯ ತೃತೀಯಕ್ಕಾಗಿ ವಿಶೇಷ ಆಫರ್ಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೇ 12ರ ತನಕ ಖರೀದಿ ಮಾಡುವ ಪ್ರತಿಯೊಂದು ಚಿನ್ನಾಭರಣದ ಮೇಕಿಂಗ್ ಚಾರ್ಜ್ ಮೇಲೆ 25% ತನಕ ಡಿಸ್ಕೌಂಟನ್ನು ಕೊಡ್ತಾರೆ. ಹಾಗೂ ರತ್ನಾಭರಣಗಳ ಮೇಲೆ 25% ಮೇಕಿಂಗ್ ಚಾರ್ಜ್ ಮೇಲೆ ಡಿಸ್ಕೌಂಟ್. ಅದೇ ರೀತಿ ವಜ್ರಾಭರಣಗಳ ಖರೀದಿ ಮೇಲೆ, ಡೈಮಂಡ್ ಮೇಲೆ 25% ತನಕ ಡಿಸ್ಕೌಂಟನ್ನು ಕೊಡ್ತಾ ಇದ್ದೇವೆ. ಈ ಒಂದು ಆಫರ್ಗಳನ್ನು ಸದುಪಯೋಗ ಪಡಿಸಬೇಕಾಗಿ ಗ್ರಾಹಕರಲ್ಲಿ.